ಹಾಯ್ ಎಲ್ರಿಗೂ, welcome to Laali Gowda YouTube channel. ನಾನಿವತ್ತು ಏನೋ ಒಂದು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ, ಏನು ಅಂತ ತೋರಿಸ್ತೀನಿ ಬನ್ನಿ. ಅಫ್ಕೋರ್ಸ್ ನಂಗೆ ದೊಡ್ಡ ದೊಡ್ಡ ಅಡುಗೆ ಎಲ್ಲ ಬರಲ್ಲ, ಸೊ ಸೂಪ್ ಮಾಡ್ಕೋತಾ ಇದ್ದೀನಿ, ತೋರಿಸ್ತೀನಿ ಇರಿ. ಗ್ಯಾಸ್ ಹಚ್ಚುವಾಗ ಫೋನಲ್ಲಿ ಇಟ್ಕೋಬಾರ್ದು ಅಂತ, ಅದಕ್ಕೆ ನಾನು ಗ್ಯಾಸ್ ಹಚ್ಚಾದ್ಮೇಲೆ ತೋರಿಸ್ತಾ ಇದ್ದೀನಿ. ತಡಾ, ಬಿಸಿನೀರು. ಬಿಸಿನೀರಿಗೆ ಇವಾಗ ಸೂಪ್ ಪೌಡರ್ ಹಾಕ್ಬಿಟ್ಟು ಸೂಪ್ ಮಾಡ್ಕೊಂಡು ಕುಡಿಯೋದು, ಅದೇ ಇವತ್ತಿನ ದೊಡ್ಡ ರೆಸಿಪಿ. ನಾನು ಸಂಜೆ ಸೂಪ್ ತಂದೆ, ಬಟ್ ಎಲ್ಲೋ ಇಟ್ಟಿದ್ದೀನಿ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಅಥವಾ ನಮ್ಮ ಅಮ್ಮನ ಕೈಲಿ ಪಿ ಜಿ ಬ್ಯಾಗಲ್ಲಿ ಪಿ ಜಿ ಬ್ಯಾಗಲ್ಲೇ ಕೊಟ್ಟು ಕಳ್ಸೋದನ್ನ ಗೊತ್ತಾಗ್ತಾ ಇಲ್ಲ. ಒಂದ್ಸತಿ ನಮ್ಮ ರೂಮಲ್ಲಿ ನೋಡ್ಕೊಬರ್ತೀನಿ ರೀ. Brain is not braining actually. ಈಗ ಹೋಗಿ ರೂಮಲ್ಲಿ ನೋಡ್ಕೊಂಬರ್ತೀನಿ. ಹಾಂ, ಎಲ್ಲೋ ಕಲರ್ ಕಲರ್ ಲೈಟ ಅಲ್ಲ, ಓಕೆ. ನಾನು ಇದೇನಪ್ಪ ಸ್ಟೇರ್ಸಲ್ಲಿ ಕಲರ್ ಕಲರ್ ಲೈಟ್ ಬರ್ತಾ ಇದೆ ಅಂದ್ಕೊಂಡೆ. ಸೊ ನನ್ನ ರೂಮಲ್ಲಿ ಇಲ್ಲ, ಎಲ್ಲೋ ಇಟ್ಟಿದ್ದೀನಿ. ಅಥವಾ ನಮ್ಮ ಅಮ್ಮ ಕೊಟ್ಟು ಕಳಿಸ್ದೆ ಅಂತ ಅನಿಸುತ್ತೆ. ಬ್ಯಾಗಲ್ಲಿ, ಬ್ಯಾಸ್ಕೆಟಲ್ಲಿ ನಾನು ತರಕಾರಿ ತಂದಿದ್ದೆ, ಸೊ ಅಲ್ಲೇ ಇಟ್ಟಿರ್ತೀನಿ. ಎಂತ ಮಾಡೋದು, ಸೂಪ್ ಪ್ಯಾಕೆಟೇ ಇಲ್ದಂಗೆ ಬಿಸಿನೀರಿಗೆ ಇಟ್ನಲ್ಲ, ಕುದೀತಾ ಇದೆ. ಹ್ಞೂ ಹ್ಞೂ ಇದನ್ನೇ ಬಿಸಿನೀರನ್ನೇ ಕುಡಿತೀನಿ ಇವಾಗ, ಆಪ್ಷನ್ ಇಲ್ಲ, ಆಪ್ಷನ್. ಓಕೆ, ಇದೇ ನನ್ನ ಪ್ರಕಾರ ಎಲ್ಲೋ ಎತ್ತಿಟ್ಟೆ ಈಚೆ, ನಮ್ಮಮ್ಮ ನೋಡಿದ್ರೆ ಬೈತಾರೆ ಅಂತಾನೆ. ಇಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ ಇರಿ, ನಮ್ಮಮ್ಮಂಗೆ ಕಾಲ್ ಮಾಡಿ ಕೇಳ್ತೀನಿ. ಎಲ್ಲೋ ಇಟ್ಟಿದ್ದೀನಿ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ನಾನು ನಿಮ್ಗೆ ಏನೋ ಒಂದು ತೋರಿಸ್ತೀನಿ ರೀ. ಇದು ನನಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ ಯಾವುದೋ ರೀಲ್ಸಲ್ಲಿ, ಸೊ ಸಖತ್ ಇಷ್ಟ ಆಗಿತ್ತು, ಅದಕ್ಕೆ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದೆ. ಚೆನ್ನಾಗಿದೆ ಅಲ್ಲ? ಸ್ಪೂನ್ ಕೂಡ ವುಡನ್ ಇದು. ಮತ್ತು ಈ ಥರ ನಾವು ಹಿಂಗೆ ಲಿಫ್ಟ್ ಮಾಡ್ಬೋದು, ಈ ಥರ ಮಾಡಿ ವಾಪಸ್ ಹಿಂಗೆ ಇಡ್ಬೋದು. ಎಂತ ಮಾಡಲಿ, ಸೂಪ್ ಪ್ಯಾಕೆಟ್ ಬೇರೆ ಸಿಗ್ತಾ ಇಲ್ಲ, ಎಲ್ಲೋ ಇಟ್ಟಿದ್ದೀನಿ. ಈಗ ನಾನು ಸೂಪ್ ಇಲ್ಲ ಅಂತ ಹೇಳಿ ಹನಿ ಹಾಕೊಂಡು ಕುಡ್ದು ಬಿಡ್ಲಾ? ಅಷ್ಟೇ ಮಾಡೋದು. ಒಟ್ಟಿನಲ್ಲಿ ನನಗೆ ಏನಾದರೂ ಕುಡಿಬೇಕು ಬಿಸಿ ಬಿಸಿಯಾಗಿ. ಹ್ಞೂ ಆಪ್ಷನ್ ಇಲ್ಲ, I will be drinking honey and water. Okay, ಇದನ್ನು ಜೋಪಾನ ಮಾಡಿ ಇಡುವ. ಅದು ಸುಮ್ಮನೆ ಶೋಗೆ ಇಟ್ಟಿರೋದು, ಯಾರು ಯೂಸೇ ಮಾಡಿಲ್ಲ ಇಲ್ಲಿವರೆಗೂ. ಏನೋ ಮಾಡ್ತಾಯಿದ್ದೀನಿ ನಾನು ಫೋನ್ ಇಡೋಕ್ಕೆ, because stand ಇಲ್ಲ ನನ್ನ ಹತ್ರ. ಈಗ ಹನಿ ಹಾಕ್ಕೊಂಡು ವಾಟರ್ನ ಕುಡಿಯೋದೆ. ಫಸ್ಟ್ ಹನಿ ಹಾಕಬೇಕಾ ಅಥವಾ ವಾಟರ್ ಹಾಕಬೇಕಾ ಗೊತ್ತಾಗ್ತಿಲ್ಲ, ಏನೋ ಒಂದು ಹಾಕೋಣ.
ತುಂಬ ಬಿಸಿ ಇತ್ತು, ಗ್ಲಾಸ್ ಒಡೆದೋಗಲ್ಲ ತಾನೇ ಮತ್ತೆ? ಆಗಲ್ಲ. ಏನು ಮನೇಲಿ ಒನ್ ಇಯರ್ ಆಗೋಕ್ಕಿಂತ ಮುಂಚೆ ಗ್ಲಾಸ್ ಏನು ಒಡೆದಾಕ್ಬಾರ್ದಂತೆ. ಅದು ನಿಜನೋ ಸುಳ್ಳ ಗೊತ್ತಿಲ್ಲ, ನಮ್ಮಮ್ಮ ಆ ಥರ ಹೆದರಿಸಿದ್ದಾರೆ. ಅದು ಬೇರೆ ಭಯ ನನಗೆ. ಒಂದು ಸ್ಪೂನ್ ಸಾಕಲ್ವಾ? ಇರಲಿ, ನಾನು ಒಂದು ಸೂಪಿನ ಕತೆ ಆಯ್ತಿದ್ದು. ಸೂಪ್ ಕುಡಿಯೋಕೆ ಹೋಗಿ ಏನೇನೋ ಮಾಡ್ಕೊಂಡು ಕುಡ್ದಂಗೆ ಆಯಿತು. ನನಗೆ ಸೂಪ್ ಆಸೆ ಇತ್ತು. It's okay. ಮತ್ತು ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ನನ್ನ ನಿನ್ನೆ ವಿಡಿಯೋ ಇಷ್ಟ ಆಯಿತಾ? ನಾನು ದೊಡ್ಡ ಸೆಲೆಬ್ರಿಟಿ ಥರ ಮಾತಾಡಿದ್ದೀನಿ ಅಂತ ನನಗೆ ಅನ್ನಿಸ್ತು. ಇವತ್ತು ಹಂಗೆ ಅನ್ನಿಸ್ತಾಯಿದೆ, ಆದರೂ ಮಾತಾಡ್ತಾಯಿದ್ದೀನಿ. Because ನಾನು ಬೇರೆಯವ್ರದ್ದೆಲ್ಲ ಯೂಟ್ಯೂಬ್ ನೋಡಿರ್ತೀನಲ್ವ, ಸೊ ಇನ್ಫ್ಲುಯೆನ್ಸ್ ಆಗ್ತೀನಿ ಸ್ವಲ್ಪ, ಅವ್ರ ಥರ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಅನ್ಕೋತೀನಿ ನಾನು. ನನಗೆ ಹಂಗೆ ಅನಿಸುತ್ತೆ. ಲೈಕ್ ನೋಡಿ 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 ಅದೇ ಬಂದ್ಬಿಡುತ್ತೆ, ಅವ್ರ ಥರನೇ ಮಾತಾಡಬೇಕು ಅಂತ. ಸೊ ನನಗೂ ಹಂಗೆ ಆಗಿದೆ ಅಂತ ಅನ್ಕೋತೀನಿ. ಹ್ಞೂ ಓಕೆ, ಈಗ ವಾಪಸ್ ಇಲ್ಲಿ ಇಡುವ, ಇದು ಬೇಕಾದ್ರೆ ಮತ್ತೆ ಕುಡಿದ್ರೆ ಆಯಿತು. ಬನ್ನಿ. ಸ್ಟ್ಯಾಂಡ್ ಇಲ್ದಲೆ ಎಷ್ಟು ಟಾಸ್ಕ್ ಆಗ್ತಾಯಿದೆ ನನಗೆ. ಈ ಐಸ್ ಕ್ರೀಮ್ ಸ್ಪೂನ್ ಇದು, ಗಡ್ಬಡ್ ಐಸ್ ಕ್ರೀಮ್ದು, ಅದನ್ನು ನಾನು ಮಿಕ್ಸಿಂಗ್ ಇಟ್ಕೊಂಡಿದ್ದೀನಿ. ಓಕೆ, ಬನ್ನಿ. ಆಫ್ ಮಾಡೋಕ್ಕಾಗ್ತಾಯಿಲ್ಲ ವಿಡಿಯೋ. ನಮ್ಮ ಮನೆಯಲ್ಲಿ ಕಲರ್ ಕಲರ್ ಲೈಟ್ ನೋಡಿ. ಏನಕ್ಕೆ ತಂದಿದ್ದಾರೆ ನಮ್ಮಮ್ಮ ಅಂತ ಗೊತ್ತಾಗ್ತಾಯಿಲ್ಲ ನನಗಂತೂ. ಎನಿವೇಸ್, ನಮ್ಮಮ್ಮಂಗೆ ಇಷ್ಟ ಆಗಿರುತ್ತೆ, ಅದಕ್ಕೆ ಇದು ಆಫ್ ಮಾಡೋಣ. ನೋಡಿ, ನನ್ನ ಹತ್ರ ಎಷ್ಟು ಗೊಂಬೆ ಇದೆ. ಇದೆಲ್ಲ ಐಕ್ಯದ ಆ್ಯಕ್ಚುಲಿ. ಇದು ಐಕ್ಯದು, ಇದು ಐಕ್ಯದೇ, ಇದು ಐಕ್ಯ ಅಲ್ಲ, ಇದು ಗೊತ್ತಿಲ್ಲ, ಇದು ಗಿಫ್ಟ್ ಬಂದಿರೋದು. ಇದು ಐಕ್ಯದೇ, ಇದು ಗೊತ್ತಿಲ್ಲ, ಇದು ಗಿಫ್ಟ್ ಬಂದಿರೋದು. ಇಷ್ಟು ಈಗ ಜಸ್ಟ್ ಇಲ್ಲಿಗೆ ತಂದಿದ್ದೀನಿ ಅಷ್ಟೇ, ಇನ್ನೂ ಜಾಸ್ತಿ ಇದೆ ನಮ್ಮ ಪಿ ಜಿಯಲ್ಲಿ ಅಲ್ಲಿ, ಅಂದರೆ ನಾವು ಮುಂಚೆ ಇದ್ವಲ್ಲ ಆ ಮನೇಲಿ. ಸೊ ಇದೆಲ್ಲ ವಾಶ್ ಮಾಡಬೇಕು, ಅದಕ್ಕೆ ಇಲ್ಲೇ ಕೆಳಗಿಟ್ಟಿದ್ದೀನಿ, ನನ್ನ ರೂಮಿಗೆ ತೊಗೊಂಡೋಗಿಲ್ಲ. ಇವ್ರನ್ನ ಸ್ನಾನ ಮಾಡಿಸಾದ್ಮೇಲೆ ಕರ್ಕೊಂಡು ಹೋಗೋದು. ಓಕೆ, ನಮ್ಮ ಹಾಟ್ ವಾಟರನ್ನು ಕುಡಿಯುವ ಸಮಯ ಈಗ. ನೋಡಿ ಹೇಗಿದೆ ಹಾಟ್ ವಾಟರ್. ಸೂಪ್ ಅಂತ ಆಸೆಯಿಂದ lemon water, sorry honey water ಕುಡಿಯೋಂಗಾಯ್ತು. ಬರೀ ಎಡ್ವರ್ಟೆ ಮಾಡ್ಕೋತೀನಿ. ಇದಕ್ಕೂ ನೋಡಿ ಒಂದು ಸ್ಪೂನ್ ಸಾಕಿತ್ತು ಆ್ಯಕ್ಚುಲಿ, ಟೂ ಸ್ಪೂನ್ ಹಾಕ್ಕೊಂಡೆ ದೊಡ್ಡದಾಗಿ. ಇವಾಗ ಜಾಸ್ತಿ ಸ್ವೀಟ್ ಸ್ವೀಟ್ ಅನ್ನಿಸ್ತಿದೆ, ನಂಗೆ ಇಷ್ಟ ಆಗ್ತಿಲ್ಲ, ಆದರೂ ಕುಡಿತೀನಿ. ಏನು ಮಾಡೋಕ್ಕಾಗಲ್ಲ, ಚೆಲ್ಲಕ್ಕಾಗಲ್ವಲ್ಲ.